ನಮಸ್ತೆ ಸ್ಪೀಕರ್ ಮ್ಯಾನ್ ಥ್ಯಾಂಕ್ ಯು ಫಾರ್ ಪ್ರೊವೈಡಿಂಗ್ ಎನ್ ಆಪರ್ಚುನಿಟಿ ಟು ರೈಸ್ ಆ್ಯನ್ ಇಶ್ಯೂ ಆಫ್ ಸೀರಿಯಸ್ ಕನ್ಸರ್ನ್ ಆಫ್ ದಿಸ್ ಅವರ್ ಆಫ್ ದಿ ಲೋಕಸಭಾ ಸೆಷನ್ ಐ ವುಡ್ ಟಾಕಿಂಗ್ ಇಂಗ್ ಕನ್ನಡ ಇನ್ ಮದರ್ ಲ್ಯಾಂಗ್ವೇಜ್ ಮಾನ್ಯ ಸಭಾಧ್ಯಕ್ಷರೇ ಅನೇಕ ವರ್ಷಗಳ ಒಂದು ಸಮಸ್ಯೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಯಿತು ಸಂವಿಧಾನ ಬಂದ ಎಪ್ಪತ್ತೈದು ವರ್ಷ ಆಯಿತು ಇವತ್ತು ನಾವು ಪ್ರಸ್ತಾಪ ಮಾಡ್ತೇವ ವಿಚಾರ ಶರಾವತಿ ಜಲವಿದ್ಯುತ್ ಯೋಜನೆ ಸಂತಸ್ತರ ಸಮಸ್ಯೆ ಏನಿದೆ ಇದು ಹತ್ತಿರ ಎಪ್ಪತ್ತೈದು ವರ್ಷಗಳು ತುಂಬತಾ ಇದೆ ಶರಾವತಿ ಜಲ ವಿದ್ಯುತ್ ಯೋಜನೆ ಸಾವಿರದ ಒಂಬೈನೂರ ಐವತ್ತೆಂಟರಿಂದ ಅರವತ್ನಾಲ್ಕ ನಡುವೆ ನಿರ್ಮಾಣ ಆಗುತ್ತೆ ಸಾವಿರಾರು ಎಕರೆ ನಾಲ್ಕೈದು ಸಾವಿರ ಕುಟುಂಬಗಳು ರೈತರ ಕೃಷಿ ಭೂಮಿ ಇದರಿಂದ ಮುಳುಗಡೆ ಆಗುತ್ತೆ ಆದ್ರೆ ಈ ವಿದ್ಯುತ್ ಯೋಜನೆಯಿಂದ ಇಡೀ ದೇಶಕ್ಕೆ ವಿದ್ಯುತ್ ಕೊಡುವಂತ ಕೆಲಸ ಆ ಸಂತಸರಿಂದ ಆಗುತ್ತೆ ಆದರೆ ಈಗಿನ ಕೂಡ ರೈತರಿಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಜಾರಿ ಬರುವಂತ ಮುಂಚೆ ಅವರಿಗೆ ಭೂಮಿಯನ್ನ ಕೊಡುವಂತ ಪ್ರಯತ್ನವನ್ನ ಹಿಂದಿನ ರಾಜ್ಯ ಸರ್ಕಾರಗಳು ಮಾಡಲ್ಲ ರಾಜ್ಯ ಸರ್ಕಾರ ಐವತ್ತೆಂಟರಿಂದ ಅರವತ್ತೊಂಬತ್ತನೇ ಅವಧಿಯಲ್ಲಿ ಒಂಬತ್ತು ಸಾವಿರದ ನೂರ ಮೂವತ್ತಾರು ಎಕರೆ ಅರಣ್ಯ ಪ್ರದೇಶವನ್ನ ಸಂತಸರಿಗೆ ಪುನರ್ವಸತಿಯನ್ನ ಕೊಡ್ಲಿಕ್ಕೋಸ್ಕರ ಪ್ರಪೋಸಲ್ ನ ಕಳಿಸಿರ್ತಾರೆ ಆದರೆ ರೈತರ ಪುನರ್ವಸತಿ ಕಲ್ಪನೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಐವತ್ತ ವರ್ಷಗಳ ಹಿಂದೆ ಪ್ರಯತ್ನ ಮಾಡಿದ್ರೂ ಕೂಡ ಈಗಿನವರು ಕೂಡ ನಮ್ಮ ರೈತರಿಗೆ ಪಟ್ಟ ಅದೇ ಹಕ್ಕು ಅಥವಾ ರೈಟ್ಸ್ ಅಂತ ಹೇಳ್ತೀವಿ ಅದು ಯಾವ್ದು ಕೂಡ ಕೊಟ್ಟಿಲ್ಲ ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಯಾವುದೇ ಸವಲತ್ತು ಮುಟ್ಲಿಕ್ಕೆ ಆಗ್ತಾ ಇಲ್ಲ ಸ್ವಂತ ಮನೆ ಕಟ್ಲಿಕ್ಕೆ ಆಗ್ತಾ ಇಲ್ಲ ಬ್ಯಾಂಕ್ ಗ್ಯಾರಂಟಿಗಳು ಸಿಗ್ತಾ ಇಲ್ಲ ಈ ರೀತಿ ಕಣ್ಣೀರಲ್ಲಿ ಕೈಯನ್ನು ನಮ್ಮ ರೈತರು ತೊಳಿತಾ ಇದ್ದಾರೆ ಹಾಗೆ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಇವತ್ತು ಕೂಡ ಕೇಂದ್ರ ಸರ್ಕಾರದ ಒಂದು ಸಲಹೆ ಮೇರೆಗೆ ರಾಜ್ಯ ಸರ್ಕಾರ ಶರಾವತಿ ಜಲವಿದ್ಯುತ್ ಯೋಜನೆ ಸಂತ್ರಸ್ತರಿಗೆ ಪುನರ್ವಸತಿಯನ್ನ ಮಾಡ್ಲಿಕ್ಕೋಸ್ಕರ ಅರಣ್ಯ ಭೂಮಿಯನ್ನ ಡಿರಿಸರ್ವ್ ರಿಸರ್ವ್ ಮಾಡಲಿಕ್ಕೆ ಅನುಮತಿ ಕೇಳಿಕೊಂಡು ಈಗಾಗಲೇ ಪ್ರಸ್ತಾವನ ಕಳಿಸಿದ್ದಾರೆ ನಮ್ಮ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟಿಗೆ ಐ ಎ ಹಾಕಿ ಬರ್ಲಿಕ್ಕೆ ಕೇಳಿತ್ತು ಈಗ ಐ ಎ ಹಾಕಾಗಿದೆ ಒಂದು ಸಂತೋಷ ವಿಚಾರ ಅಂದ್ರೆ ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ವಿಷಯವನ್ನ ಸೌಹಾರ್ದವಾಗಿ ಬಗೆಹರಿಸಿಕೊಳ್ಬೋದಾ ಅಂತ ಹೇಳಿ ಯೋಚನೆ ಮಾಡಿಕೊಂಡು ತಾವು ಜನವರಿ ಇಪ್ಪತ್ತಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ ಅನ್ನ ಅಪ್ರೋಚ್ ಮಾಡಿ ಅಂತ ವಿನಂತಿ ಮಾಡಿದೆ ಹಾಗೆ ನಾನು ಕೈ ಮುಗಿದ್ ನಾವು ವಿನಂತಿಯನ್ನು ಮಾಡ್ಕೊಂತೇನೆ ಗೌರವಿತ ನಮ್ಮ ಕೇಂದ್ರದ ಅರಣ್ಯ ಸಚಿವರಂತ ಅರಣ್ಯ ಮತ್ತು ಪರಿಸರವನ್ನು ಉಳಿಸಲಿಕ್ಕೋಸ್ಕರ